ಹಾಯ್ ಫ್ರೆಂಡ್ಸ್, ನಾನೀಗ ಬೆಳ್ತಂಗಡಿ ತಾಲೂಕಿನ ಗೇರ್ಕಟ್ಟೆ ಎಂಬಲ್ಲಿ ಹೊಸ ಕೆಫೆ ಶಾಪ್ ಓಪನ್ ಆಗಿದೆ. ಆ ಕೆಫೆ ಶಾಪಿಗೆ ಹೋಗ್ತಾ ಇದ್ದೀನಿ. ಆಲ್ರೆಡಿ ನನ್ನ ಫ್ರೆಂಡ್ಸ್ ಎಲ್ಲ ಬಂದು ಕೂತ್ಕೊಂಡಿದ್ದಾರೆ. ನಾನೀಗ ಜಾಯಿನ್ ಆಗ್ತಾ ಇದ್ದೀನಿ. ಕೆಫೆ ಏನೋ ತುಂಬ ಒಳ್ಳೆಯ ಇದೆ ನೋಡಲಿಕ್ಕೆ. ಇನ್ನು ಅವರ ಐಟಮ್ಗಳೆಲ್ಲ ಹೇಗಿದೆ ಅಂತ ಗೊತ್ತಿಲ್ಲ. ಎಲ್ಲರೂ ಯಾವುದನ್ನು ಆರ್ಡ್ರ್ ಮಾಡಬೇಕು ಅಂತ ಆಲೋಚನೆ ಮಾಡ್ತಾ ಇದ್ದಾರೆ. ಅದರಲ್ಲಿ ಆರ್ಡ್ರ್ ಮಾಡಲಿಕ್ಕೆ ನಾವು ಇವತ್ತು ಫುಲ್ಲು ವೆಜ್ಜಲ್ಲಿದ್ದೀವಿ. ನಾನ್ ವೆಜ್ಜು ಇಲ್ಲಿದೆ, ಆದರೆ ನಮಗೆ ವೆಜ್ ಮುಖ್ಯವಾಗಿ ಬೇಕಿತ್ತು. ಈಗ ನಾವು ಆಲ್ರೆಡಿ ನಾವು ಫುಲ್ಲು ಹೊಟ್ಟೆ ಫುಲ್ಲಾದ ಕಾರಣ ಒಂದು ಕೂಲ್ ಡ್ರಿಂಕ್ಸ್ ಹೇಳಿದ್ದೀವಿ. ಫುಲ್ ಬ್ಲೂ ಬೆರಿ ಸೋಡಾ ಹಾಕಿ ಒಂದು ಒಂದು ವೆರೈಟಿ ಡಿಸೈನಲ್ಲಿ ಒಂದು ಕೂಲ್ ಡ್ರಿಂಕ್ಸ್ ಮಾಡಿದ್ದಾರೆ. ಮತ್ತು ಫಿಂಗರ್ ಚಿಪ್ಸ್ ಕೂಡ ಇದೆ. ಇದೇ ನಮಗೆ ಜಾಸ್ತಿ ಆಗಿದೆ, ಆದರೂ ಇದನ್ನು ಹೇಗಿದೆ ಅಂತ ಟೇಸ್ಟ್ ನೋಡ್ತಾ ಇದ್ದೀವಿ. ಆದರೆ ನಿಜವಾಗ್ಲೂ ಚೆನ್ನಾಗಿದೆ. ಈ ಗೇರ್ಕಟ್ಟೆಯಲ್ಲಿ ಇಂಥ ಒಂದು ಹೊಸ ಒಂದು ಕೆಫೆ ಓಪನ್ ಆಗಿದೆ. ಆದರೆ ಎಲ್ಲ ಒಳ್ಳೆ ಇದೆ. ಆಲ್ಮೋಸ್ಟ್ ಎಲ್ಲರಿಗೂ ಖುಷಿಯಾಗಿದೆ. ಬಿಲ್ಲು ಕೂಡ ಓಕೆ ಓಕೆ.